ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ಕರ್ನಾಟಕ ವೆಹಿಕಲ್ ಒನ್ಗೆ ಸ್ವಾಗತ. ಇಲ್ಲಿ ನೋಡಿ, ಬಂದಿದ್ದಾವೆ ಹೊಸ ಸ್ಟಾಕ್ಸ್, ನ್ಯೂ ಸ್ಟಾಕ್ಸ್ ಗಾಡಿಗಳು ಬಂದಿದ್ದಾವೆ. ಇದು ಪಿಕಪ್ 1.7, 10 ಅಡಿ ಬಾಡಿದು. ಅದು ನೋಡಿ, ಮ್ಯಾಕ್ಸಿ ಟ್ರಕ್ DI engine, 2012, 5 gear ಗಾಡಿ, DI engine. ಇದು ಸಿಟಿ ಪಿಕಪ್ 2023, ಇಂಟ್ರಾ V30 2023, Ashoklayland dost 22, Ashoklayland dost plus 23, Ashoklayland dost power steering 23. ಎಲ್ಲ ಗಾಡಿಗಳು ನಿಮಗೆ ಫುಲ್ ಕ್ಯಾಶಲ್ಲಿ ಸಿಗ್ತವೆ. ಲೋನ್ ಬೇಕಂದರೆ ಲೋನ್ ಆಪ್ಷನಿಗೂ ಸಿಗ್ತವೆ. ನಿಮ್ಮ ಸಿಬಿಲ್ ಚೆನ್ನಾಗಿದ್ದರೆ ಆಯಿತು. ಎಲ್ಲ ಗಾಡಿಗಳ ಲೊಕೇಶನ್ ಬಂದು ನಿಮಗೆ ಹೇಳ್ತೀನಿ, ವಿಡಿಯೋನ ಕಡೆ ತನಕ ನೋಡಿ. ಇದು ಮಹೀಂದ್ರ ಸಿಟಿ ಪಿಕಪ್ 3000 LX. ಇದು ಮಾಡೆಲ್ ಬಂದು 2022, ಸಾರಿ, 23. ಇದು 3 ಸೀಟರ್ ವೆಹಿಕಲ್ ಬರುತ್ತೆ. ಇಲ್ಲಿದೆ ನೋಡಿ ಸ್ಟಾಕ್ಸ್, ನಿಮಗೆ ಕಾಣುತ್ತೆ. ಸುಪ್ರೋ ಬೇಕಾ? ಸುಪ್ರೋ ಇದೆ. Jeetho ಬೇಕಾ? Jeetho ಇದೆ. ಕ್ಯಾರಿ ಬೇಕಾ? ಡೀಸೆಲ್ಲು ಕ್ಯಾರಿ ಇದೆ. ಲೋ ಮಾಡಲು ಇದೆ, ಹೈ ಮಾಡಲು ಇದೆ. ಸುಪ್ರೋ. Tatace ಬೇಕಾ? Tatace ಲೋ ಮಾಡಲು ಸಿಗುತ್ತೆ. Ashoklayland dost ಇದೆ. Tatace ಪೆಟ್ರೋಲ್ ಬೇಕಾ ಸರ್? ಪೆಟ್ರೋಲ್ ಇದೆ, ಬನ್ನಿ. Tatace HT, HT ಬೇಕಾ? HT ಇದೆ. ಮೆಗಾ ಬೇಕಾ? ಮೆಗಾನೂ ಇದೆ. ವೈಟ್ ಕಲರ್ ಬೇಡ, ಪೆಟ್ರೋಲು ಕ್ರೀಮ್ ಕಲರ್ ಇದೆ. Tatace ಗೋಲ್ಡು CX petrol ಗಾಡಿ. ಟಾಟಾ ಜಿಪ್ ಬೇಕಾ? ಬನ್ನಿ, ಬಡವ್ರು ಬಂದು ಗಾಡಿ ಇದು Tatace ಜಿಪ್ಪು. ಕ್ಯಾರಿ ನೋಡಿದಿರಾ? ಕ್ಯಾರಿ ಡೀಸೆಲ್ ಗಾಡಿ, 2019 ಮಾಡಲು. ಎಲ್ಲ ಥರ ಗಾಡಿಗಳು ಸಿಗ್ತವೆ ಸರ್. ಲೋ ಮಾಡಲಿಂದ ಹೈ ಮಾಡಲ್ವರೆಗೂ ಗಾಡಿಗಳು ಸಿಗ್ತವೆ. ಗಾಡಿ ಲೊಕೇಶನ್ ಬಂದು near Ainur gate, Ashoka grand hotel, Shivamogga. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಬರ್ತಾ ಇರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೀವಿನ ನಮ್ಮ ಕರ್ನಾಟಕ ವೆಹಿಕಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ. ಲೋನ್ ಫೆಸಿಲಿಟಿ ಇದೆ, ಲೋನ್ ಎಲ್ಲ ಮಾಡ್ಕೊಡ್ತಾರೆ. ನಿಮ್ಮ ಸಿಬಿಲ್ ಚೆನ್ನಾಗಿದ್ರೆ ಆಯಿತು. ಬರುವಾಗ ನಿಮ್ದು ಆಧಾರು, ಪಾನು, DL ತೊಗೊಂಡು ಬನ್ನಿ. ಜೀನಿಯನ್ ಕಸ್ಟಮರ್ಸ್ ಮಾತ್ರ ಕಾಲ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.